నమస్కార న్యూస్ కి స్వాగత నాను అమీన్ షేక్ ಇವಾಗ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್ ಗೃಹಲಕ್ಷ್ಮಿ ಹಣದಿಂದ ಎರೆ ಹಂಚಿನಾಳದಿಂದ ಕೋಟು ರಸ್ತೆ ಜೆಸಿಬಿಯಿಂದ ಮುಳ್ಳು ಕಂಟಿ ಸ್ವಚ್ಛಗೊಳಿಸಿದ ಸವಿತಾ ನಾಗರೆಡ್ಡಿ ಕೊಪ್ಪಳದ ಯಲಬುರ್ಗ ವಿಧಾನಸಭಾ ಕ್ಷೇತ್ರಕ್ಕೆ ಬರುವ ಎರೆ ಹಂಚಿನಾಳದಿಂದ ಕೋಟು ಗ್ರಾಮಕ್ಕೆ ಹೋಗುವ ಈ ರಸ್ತೆ ನಾಲ್ಕು ಕಿಲೋಮೀಟರ್ ರಸ್ತೆಯಲ್ಲಿ ಬೆಳೆದು ನಿಂತಿರುವ ಮುಳ್ಳು ಕಂಟಿಯನ್ನ ಯಾರ ಸಹಾಯನೂ ಇಲ್ಲದೆ ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಅವರು ಸ್ವತಃ ಗೃಹಲಕ್ಷ್ಮಿ ಹಣದಿಂದ ಈ ರಸ್ತೆಯನ್ನ ಸ್ವಚ್ಛಗೊಳಿಸಿದ್ದಾರೆ ಹೌದು ಇಪ್ಪತ್ಮೂರು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣ ಎಲ್ಲಿವರೆಗೆ ಆಗುತ್ತದೆ ಅಲ್ಲಿವರೆಗೂ ನಾನು ಜೆಸಿಬಿಯಿಂದ ಮುಳ್ಳು ಕಂಟಿಯನ್ನ ಸ್ವಚ್ಛಗೊಳಿಸುತ್ತೇನೆ ಎಂದು ರೈತ ಮಹಿಳೆ ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಅವರು ಮಾತನಾಡಿದರು ಯಲಬುರ್ಗಾ ವಿಧಾನಸಭಾ ಕ್ಷೇತ್ರದ ಎಲ್ಲಾ ರಸ್ತೆ ಅಭಿವೃದ್ಧಿಯಾಗಿದೆ ಎಂದು ಸಿಎಂ ಹಾರ್ದಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿ ಅವರು ಮಾಧ್ಯಮದಲ್ಲಿ ಹೇಳುತ್ತಾರೆ ಇಲ್ಲಿ ಎರೆ ಹಂಚನಾಳದಿಂದ ಕೋಟು ಮಜುಗೆ ಹೋಗುವ ರಸ್ತೆಗೆ ಮನವಿ ಸಲ್ಲಿಸಿದರೂ ಕೂಡ ಈ ರಸ್ತೆ ಅಭಿವೃದ್ಧಿ ಪಡಿಸಿಲ್ಲ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ್ ಅವರು ಆಗ್ರಹಿಸಿದರು ಹೌದು ಇಲ್ಲಿ ಈ ರಸ್ತೆ ಡಾಂಬರೀಕರಣ ಮಾಡೋಕೆ ಗ್ರಾಮಸ್ಥರು ಆಗ್ರಹಿಸಿದ್ದಾರೆ ಡಾಂಬರ್ ಕಿತ್ತು ಗುಂಡಿಗಳು ಬಿದ್ದಿವೆ ರಸ್ತೆ ಪಕ್ಕದಲ್ಲಿ ಮುಳು ಕಂಠಿಗಳು ಬೆಳೆದು ನಿಂತಿವೆ ಮುಳು ಕಂಠಿಗಳಿಂದ ವಾಹನ ಸಂಚಾರಕ್ಕೆ ಅಡೆತಡೆ ಉಂಟಾಗುತ್ತಿದೆ ಈ ರಸ್ತೆ ದುರಸ್ತಿ ಮಾಡಬೇಕು ಎಂದು ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರಡ್ಡಿ ಅವರು ರೈತ ಸಂಘದ ಮನವಿಯನ್ನ ಸಲ್ಲಿಸಿದ್ರು ಏನು ಪ್ರಯೋಜನ ಆಗದೆ ಇರುವ ಕಾರಣ ಈ ರಸ್ತೆಯಲ್ಲಿ ಬೆಳೆದು ನಿಂತ ಮುಳ್ಳು ಕಂಠಿಯನ್ನು ಸ್ವಚ್ಛಗೊಳಿಸಲು ಸವಿತಾ ಗಂಡ ಉಮೇಶ್ ನಾಗರೆಡ್ಡಿ ಇವರು ಮುಂದಾಗಿದ್ದಾರೆ ಇವರಿಗೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ್ ಅಭಿನಂದಿಸಿದ್ದಾರೆ ಕೊಪ್ಪಳ ನ್ಯೂಸ್ ಗ್ರಾಮದಲ್ಲಿ ಸವಿತಾ ಉಮೇಶ್ ನಾಗರೆಡ್ಡಿ ಅವರು ತಮ್ಮ ಗೃಹಲಕ್ಷ್ಮಿ ದುಡ್ಡಿನಲ್ಲಿ ಒಂದು ರೈತ ಎಲ್ಲಾ ರೈತರಿಗೂ ಸಹಾಯವಾಗ್ಲಿ ಅಂತ ಒಂದು ಕೋಟು ಚೀಟು ಎರ ಹೆಂಚನಾಳ್ ರೋಡನ್ನು ತಮ್ಮ ಗೃಹಲಕ್ಷ್ಮಿ ದುಡ್ಡಿನಲ್ಲಿ ರೆಡಿ ಮಾಡಿಸ್ತಾ ಇದ್ದಾರೆ ಕಂಠಿಗಳನ್ನು ಕೀಳಿಸ್ತಾ ಇದ್ದಾರೆ ಯಾವ ರೈತರಿಗೂ ತೊಂದರೆ ಆಗ್ಬಾರ್ದಂತ ಅಂತ ಮಹಿಳೆಗೆ ನಮ್ಮ ಧನ್ಯವಾದಗಳನ್ನು ಹೇಳುತ್ತೇನೆ ರೇಣುಕಾಗಡತ್ ಇದು ಸಾರ್ವಜನಿಕ ರಸ್ತೆ ಆಗಿರೋದ್ರಿಂದ ನಾನು ರೈತ ಮೇಲೆ ಬಿಟ್ಟು ಇಲ್ಲೇ ಓಡಾಡುವುದ್ರಿಂದ ಪ್ರತಿಯೊಬ್ರು ರೈತರಿಗೆ ಇದು ಪ್ರಾಣದ ಕೈಯಲ್ಲಿ ಪ್ರಾಣಿ ಇಟ್ಕೊಂಡು ಅಡ್ಡಾಡುವಂತ ಸನ್ನಿವೇಶ ಐತಿ ಆಕ್ಸಿಡೆಂಟ್ಗಳು ಮತ್ತು ಕೂರು ಹೋಗ್ತಾ ಇಲ್ಲ ತಡಪಲ್ಗಳು ಮಾಲುಗಳು ತಗೊಂಡ್ ಬರ್ತಾ ಬರಕ್ ಆಗ್ತಿಲ್ಲ ಬೆಳಗಂತ ಬೆಳೆಗಳನ್ನ ಉರಾ ಒಯ್ಯಕ್ ಆಗ್ತಿಲ್ಲ ಕಣ್ತು ತುಂಬಾ ಬೆಳೆದಿರೋದ್ರಿಂದ ಭಯಾನಕವಾಗಿ ಗಾಡಿಗಳು ಇದ್ರಿಗೆ ಬಂದ್ರೆ ಕಾಣ್ತಾ ಇಲ್ಲ ಅದರಿಗೋಸ್ಕರ ನಾನು ಪ್ರತಿಯೊಬ್ರು ಗೃಹ ಲಕ್ಷ್ಮಿ ಯೋಜನೆ ಎತ್ತಿ ತಗೊಂಡು ಬೋರ್ ಹಾಕಿಸಿ ಬ್ರಿಡ್ಜ್ ಇನ್ನೇನೇ ತಗೊಂಡು ಬಳಕೆ ಮಾಡಿದ್ದಾರೆ ಇವತ್ತಿನ ಕರ್ನಾಟಕ ರಾಜ್ಯದಲ್ಲಿ ಹೆಣ್ಮಕ್ಳು ನಾನು ಕೂಡ ಒಂದು ಸಾರ್ವಜನಿಕವಾಗಿ ನನಗೆ ಕೊಟ್ಟಂತ ಗ್ರಹಲಕ್ಷ್ಮಿ ಯೋಜನೆ ದುಡ್ಡನ್ನ ಸಾರ್ವಜನಿಕವಾಗಿ ರೈತರಿಗಾಗಿ ಇದೊಂದು ರಸ್ತೆ ಕಂಟೆ ತೆಗುವಂತ ಕಾರ್ಯಕ್ಕೆ ನಾನು ಉಪಯೋಗ ಮಾಡ್ತಾ ಇದ್ದೀನಿ ಸ್ವಂತ ಬೇರೆ ಯಾರು ಇಲ್ಲ ಆ ಇದನ್ನ ಖರ್ಚ್ ಮಾಡಿ ಮಾಡ್ತಾ ಇದ್ದೀನಿ ಎಷ್ಟೇ ಮನವಿ ಕೂಡ ಗವರ್ಮೆಂಟ್ ದಿಂದ ಕೆಲಸ ಮಾಡ್ತಾ ಇಲ್ಲ ಅದಕ್ಕಾಗಿ ನಾನು ಸ್ವಂತ ಖರ್ಚಿನಿಂದ ರೈತರಿಗಾಗಿ ಸಾರ್ವಜನಿಕ ಸಾರ್ವಜನಿಕರಿಗಾಗಿ ಈ ರಸ್ತೆಯಲ್ಲಿ ಬಂದಂತ ಮೂಲಗಳನ್ನು ತೆಗಿಸ್ತಾ ಇದ್ದೀನಿ ನನ್ ಕಡೆ ಅಮೌಂಟ್ ಎಷ್ಟು ಕೂಡಿ ಇಟ್ಟಿದೀವೋ ಗೃಹಲಕ್ಷ್ಮಿ ನಾನು ಅಷ್ಟು ಇದಕ್ಕೆ ಖರ್ಚು ಮಾಡ್ತಾ ಇದ್ದೀನಿ ಕಡೆ ಅಮೌಂಟ್ ಅವ್ರಿಗೆ ಕೊಟ್ಟಿದಾರಲ್ಲ ಅಲ್ಲಿ ಹೋಗಿ ಈ ರಸ್ತೆ ಖರ್ಚು ಮಾಡ್ತಾ ಇದೀವಿ ಸವಿತಾ ಉಮೇಶ್ ನಾಗ ರೆಡ್ಡಿ ಕ್ಷೇತ್ರಕ್ಕೆ ಬರುವ ಯರಚ ಗ್ರಾಮದಿಂದ ಕೋಟುಂಚಿವರೆಗೂ ಈ ರಸ್ತೆ ನಾವು ಮನವಿ ಕೊಟ್ಟಿದ್ದೀವಿ ರಾಯ ರೆಡ್ಡಿ ಸಾಹೇಬ್ರಿಗೆ ಈ ಮೂರು ಕಂಟಿ ಬೆಳಗಾವಿ ಆಮೇಲೆ ಡಂಬರಿ ರಸ್ತೆ ಮಾಡಿ ಕೊಡ್ಬೇಕು ಡಂಬರಿಷ್ಟೇ ಅಲ್ಲೆಲ್ಲೇ ಗುಂಡಿಗಿದ್ದವು ಅವನ್ ಕೇಳ್ಬೇಕು ಮತ್ತೆ ಒಂದು ಹಳಕ್ಕ ಸೇತುವೆ ನಿರ್ಮಾಣ ಮಾಡಿ ಹೇಳಿ ನಾವು ಮನವಿ ಕೊಟ್ವಿ ಮನಿ ಕೊಟ್ರು ಅವರು ಇನ್ನೂವರೆಗೆ ಎಷ್ಟು ಆರು ತಿಂಗಳಾದ್ರೂ ಡಿಸೆಂಬರ್ ಮುಂಚೆನ ಕೊಟ್ಟರು ಇನ್ನೂ ಏನು ಇವ್ರಿಗೆ ಏನು ಮಾಡಿಲ್ಲ ಅವ್ರು ಇವ್ರ ರಾಯಿ ಸಾಹೇಬ್ರ್ ಹೇಳಿದ್ರು ಎಲ್ಲ ಒಂದು ಮಾಧ್ಯಮಕ್ಕೆ ಹೇಳಿದ್ರು ನಮ್ಮ ಮನೆ ಕೇಳಿದ ಆ ಎಲ್ಲೇ ನಮ್ಮ ಕ್ಷೇತ್ರದ್ದು ಎಲ್ಲ ಕಡೆ ರಸ್ತೆ ಅಭಿವೃದ್ಧಿ ಅದಾವು ಎಲ್ಲ ಕರೆಕ್ಟ್ ಹೋಳಿಕೆ ಅದಾವ ಅಂತ ಹೇಳಿದ್ರು ಅವರು ಈಗ ಈಗ ನಡವೈತಿ ಈಗೆಲ್ಲ ಮನಿ ಕೊಟ್ರು ಯಾವ ಮಾಡಿಲ್ಲ ಈ ಮೊನ್ನೆ ಇದನ್ನ ಈಗ ರಸ್ತೆ ಸಲುವಾಗಿ ಒಂದು ಮಾಧ್ಯಮಕ್ಕೆ ಗಮನಿಸಿದ್ರು ಗಮನಿಸಿದ ಸೌತಾನಾಗ ರೆಡ್ಡಿ ಅವರು ಈ ನೋಡಿದಗಳನ್ನ ಇಲ್ಲ ನಾವೇ ಎಪ್ಪಿಸ್ಬೇಕಂತೇಳಿ ಅವರು ಗೃಹಲಕ್ಷ್ಮಿ ಹಣದಲ್ಲಿ ಅವ್ರ ಸ್ವಂತ ಒಂದು ಕಂಠಿ ವ್ಯವಸ್ಥೆನ ಅವರು ಮಾಡಾಕತ್ತ ಇವತ್ತು ಅವ್ರ್ ಮಾಡೋದ್ರ ಅವ್ರಿಗೆ ಅಭಿನಂದಿ ಟಿವಿ ಮೂಲಕ ಅಭಿನಂದನೆ ಹೇಳ್ಬೇಕು ಯಾಕೆ ಕಾರಣ ಅಂತಂದ್ರ ಇವತ್ತಿನ ಕಾಲದಾಗ ಇವತ್ತು ಹೆಣ್ಮಕ್ಳು ಗೃಹಲಕ್ಷ್ಮಿ ಅಣ್ಣ ಹಣದಲ್ಲಿ ಇವತ್ತು ಒಂದು ಸಂತು ಇವತ್ತು ಬಂಗಾರ ತಗೊಂಡ್ರ ಬೆಳ್ಳಿ ತಗೊಂಡ್ರ ಆಮೇಲೆ ಸ್ವಂತ ಉಳುಮೆ ಮಾಡ್ಕೊಂಡ್ರ ಬೋರ್ ಅಕ್ಷರ ಏನೆಲ್ಲ ಮಾಡ್ಕೊಂಡ್ರ ವೈಯಕ್ತಿಕ ಮಾಡ್ಕೊಂಡ್ರ ಸಾರ್ವಜನಿಕರಿಗೆ ಮಾಡಿದ್ರೆ ಯಾರನ್ನು ನಾ ಕಂಡಿಲ್ಲ ಇವತ್ತು ಸಾರ್ವಜನಿಕರು ಇವತ್ತು ರೋಡ್ ಕಂಟಿ ಎಪ್ಸೋ ವ್ಯವಸ್ಥೆ ಮಾಡಕತ್ತಾರಂದ್ರ ಅವತ್ತಿಗೆ ಅವ್ರಿಗೆ ಎಷ್ಟು ಅಭಿನಂದನೆ ಹೇಳಿದ್ರು ಕಡಿಮೆ ಅಂತ ನಾವು ಬಯಸ್ತೀನಿ ಈ ಮೂಲಕ ಈಗ ಸದ್ಯ ಇವತ್ತು ರಾಯ ರೆಡ್ಡಿ ಸಾಹೇಬ್ರ ಅದು ಸೇತುವೆ ರೆಡಿ ಮಾಡ್ಬೇಕು ಆಮೇಲೆ ಒಂದು ಏನ ರೋಡ್ ರಸ್ತೆನ ದಂಬರೀಕರಣ ಮಾಡಿಕೊಡ್ಬೇಕು ಎಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡ ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡ್